ಈ ಮಣ್ಣಿಗೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸಹಾಬಿಗಳು, ತಾಬೀಗಳು ಮಲಬಾರ್ ಮತ್ತು ಕರ್ನಾಟಕದ ಕರಾವಳಿಯ ಮೂಲಕ, ಸಿಂಧ್ನ ಕರಾವಳಿಯ ಮೂಲಕ ಪ್ರವೇಶಿಸಿದಾಗಲೇ ಈ ದೇಶಕ್ಕೆ ಇಸ್ಲಾಮಿ ಆಂದೋಲನ ಪ್ರವೇಶಿಸಿತು. ಇಸ್ಲಾಂ ಒಂದು ಆಂದೋಲನ, ಇಸ್ಲಾಂ ಒಂದು ಸುಧಾರಣಾ ಆಂದೋಲನ. ಅದು ಮನುಷ್ಯನನ್ನು ಅಡಿಯಿಂದ ಮುಡಿ ತನಕ ಸುಧಾರಿಸುವಂತಹ, ಮನೆಯಿಂದ ಪಾರ್ಲಿಮೆಂಟ್ ತನಕ ಸುಧಾರಿಸುವಂತಹ, ಮಸೀದಿಯಿಂದ ಪೇಟೆಯ ತನಕ ಸುಧಾರಿಸುವಂತಹ, ಆತ್ಮದಿಂದ, ಒಬ್ಬ ವ್ಯಕ್ತಿಯ ಆತ್ಮದಿಂದ ಮನುಷ್ಯನ ಅಂತಾರಾಷ್ಟ್ರೀಯ ಸಂಬಂಧಗಳ ತನಕ ಸಮಸ್ತ ಮಾನವ ಜೀವನವನ್ನು ಸುಧಾರಿಸುವ ಒಂದು ಆಂದೋಲನ. ಆ ಆಂದೋಲನದ ಪೂರ್ಣ ರೂಪ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇವತ್ತಿಗೆ ವಿಧ ಹೇಳುವಾಗ ಯಾವ ರೀತಿಯಲ್ಲಿ ಇಸ್ಲಾಂ ಇತ್ತೋ ಆ ರೀತಿಯದ್ದಾಗಿದೆ. ಯಾವ ದಿನ Allaha ನ ವತಿಯಿಂದ ಅಲ್ಯೌಮ ಅಕ್ಮಲ್ತು ಲಕುಂ ದೀನಕುಂ ಅತ್ಮಂತು ನಿಅಮತಿ ವರದೀತು ಲಕುಮುಲ್ ಇಸ್ಲಾಮ ದೀನ ಎಂದು Allaha ನ ವತಿಯಿಂದ ಪ್ರಮಾಣ ಪತ್ರ ಲಭಿಸಿತು, ಆ ದಿನ ಇಸ್ಲಾಂ ಹೇಗಿತ್ತೋ, ಆ ದಿನ ಇಸ್ಲಾಂ ಎಂದು ಯಾವುದನ್ನೆಲ್ಲ ಹೇಳಲಾಗುತ್ತಿತ್ತೋ ಅದೆಲ್ಲವೂ ಇಸ್ಲಾಂ ಆಗಿದೆ. ಅಂದು ಇಸ್ಲಾಂ ಕೇವಲ ಮಸೀದಿ ಮದ್ರಸಾಗಳಿಗೆ ಸೀಮಿತವಾದಂತಹ ಒಂದು ಧರ್ಮವಾಗಿರಲಿಲ್ಲ. ಅಂದು ಇಸ್ಲಾಂ ನಿಕ್ಕಾಹ್ ಮತ್ತು ಮಯ್ಯತ್ ಸಂಸ್ಕಾರಕ್ಕೆ ಸಂಬಂಧಿಸಿದಂತಹ ಒಂದು ಧರ್ಮವಾಗಿರಲಿಲ್ಲ. ಅಂದು ಮಸೀದಿಯ ಮಿಹ್ರಾಬ್ ಮತ್ತು ಮಿಂಬರ್ನಲ್ಲಿ ಯಾವ ವ್ಯಕ್ತಿ ಇಮಾಮತ್ ಮತ್ತು ಖಿತಾಬತ್ ಮಾಡುತ್ತಿದ್ದನೋ ಅದೇ ವ್ಯಕ್ತಿ 10 ಲಕ್ಷ ಚದರ ಮೈಲಿ ವಿಸ್ತೀರ್ಣದ ಒಂದು ವಿಶಾಲ ಸಾಮ್ರಾಜ್ಯದ ಖಲೀಫಾ ಕೂಡ ಆಗಿದ್ದರು, ಆಡಳಿತಗಾರ ಕೂಡ ಆಗಿದ್ದರು. ಅಲ್ಲಿ ಮನುಷ್ಯನ ಸಂಪೂರ್ಣ ಜೀವನ Allaha ನಿಗೆ ವಿಧೇಯವಾಗಿತ್ತು. ಜೀವನದ ಯಾವ ರಂಗವೂ Allaha ನ ವಿಧೇಯತೆಯಿಂದ ಹೊರಗಿರಲಿಲ್ಲ. ಮಾತ್ರವಲ್ಲ, ಇಂದು ನಾನು ನಿಮಗೆ ನಿಮ್ಮ ಧರ್ಮವನ್ನು ಪರಿಪೂರ್ಣಗೊಳಿಸಿದ್ದೇನೆ, ನನ್ನ ಅನುಗ್ರಹವನ್ನು ಪೂರ್ತಿಗೊಳಿಸಿದ್ದೇನೆ ಮತ್ತು ಇಸ್ಲಾಮನ್ನು ನಿಮ್ಮ ಧರ್ಮವಾಗಿ ನಾನು ಸಂತೃಪ್ತನಾಗಿದ್ದೇನೆ ಎಂದು ಹೇಳುವಾಗ ಯಾವ ಇಸ್ಲಾಂ ಚಾಲ್ತಿಯಲ್ಲಿತ್ತೋ ಆ ಇಸ್ಲಾಂ ಚಾಲ್ತಿಯಲ್ಲಿ ಬರುವ ತನಕ ಇಸ್ಲಾಮಿ ಆಂದೋಲನ ಪೂರ್ತಿಯಾಗುವುದಿಲ್ಲ, ಯಾವ ಕಾಲದಲ್ಲಾದರೂ ಸರಿ.
ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ 13 ವರ್ಷಗಳ ಕಾಲ ಮಕ್ಕಾದಲ್ಲಿ Allaha ನ ಧರ್ಮದ ಪ್ರಚಾರ ಮಾಡಿದರು. ಎಲ್ಲ ರೀತಿಯ ಹಿಂಸೆ, ದೌರ್ಜನ್ಯ, ವಿರೋಧ, ಅತ್ಯಾಚಾರ, ಅನ್ಯಾಯಗಳನ್ನು ಎದುರಿಸಿ ಕೆಲವು ನೂರು ಮಂದಿ ಅನುಯಾಯಿಗಳ ಒಂದು ತಂಡವನ್ನು ಬೆಳೆಸಿಕೊಂಡು ಜಗತ್ತಿನ ಮುಂದೆ ಅವರನ್ನಿರಿಸಿದರು. ವಕದಾಲಿಕ ಜಅಲ್ನಾಕುಂ ಉಮ್ಮತಂ ವಸತ ಲಿತಕೂನೂ ಶುಹದಾ ಅಲನ್ನಾಸ್. ನಿಮ್ಮನ್ನು ನಾವು ಒಂದು ಸುಮಧ್ಯ ಸಮುದಾಯವಾಗಿ ಮಾಡಿದ್ದೇವೆ, ಸಮಸ್ತ ಮಾನವ ಕೋಟಿಗೆ ನೀವು ಸಾಕ್ಷಿಗಳಾಗಲಿಕ್ಕಾಗಿ. ವಯಕೂನ ರಸೂಲು ಅಲೈಕುಂ ಶಹೀದ, ಪ್ರವಾದಿಗಳು ನಿಮಗೆ ಸಾಕ್ಷಿಯಾಗಿದ್ದ ಹಾಗೆ. ಆ ಸಾಕ್ಷ್ಯ ವಹಿಸುವಂತಹ ಒಂದು ಸಮೂಹ ಅಸ್ತಿತ್ವಕ್ಕೆ ಬಂದಿತ್ತು. ಸಂಪೂರ್ಣ ಜೀವನದಲ್ಲಿ ನಿಸ್ವಾರ್ಥವಾಗಿ ಜೀವನದ ಎಲ್ಲ ರಂಗಗಳಲ್ಲೂ Allaha ನನ್ನು ಅನುಸರಿಸುವ, ಯಾವ ವಿಷಯದಲ್ಲಿ Allaha ನ ಆದೇಶ ಇದೆಯೋ, Allaha ನ ಪ್ರವಾದಿಯ ಮಾರ್ಗದರ್ಶನವಿದೆಯೋ ಆ ವಿಷಯದಲ್ಲಿ ಕಾನೂನು ರಚಿಸುವ ಅಧಿಕಾರವಿಲ್ಲದ ಒಂದು ಸಮುದಾಯವನ್ನು ಬೆಳೆಸಿದರು. ಅದನ್ನು ಜಗತ್ತಿಗೆ ಸಾಕ್ಷಿಗಳಾಗಿ ಬಿಟ್ಟು ಹೋದರು. ಆ ಕೆಲವೇ ನೂರು ಮಂದಿ ಮುಂದಿನ 10 ವರ್ಷಗಳಲ್ಲಿ ಜಗತ್ತಿನ ಇತಿಹಾಸದ ಗತಿಯನ್ನೇ ಬದಲಿಸಿದಂತಹ ಒಂದು ಮಹಾನ್ ಆಂದೋಲನವಾಗಿ ಮಾರ್ಪಟ್ಟದ್ದು. ಬದ್ರ್ ಯುದ್ಧದಲ್ಲಿ ಕೇವಲ 313 ಮಂದಿ ಇದ್ದಂತಹ ಒಂದು ಸಮೂಹ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಜಗತ್ತಿಗೆ ವಿದಾಯ ಹೇಳುವ ಮುಂಚಿನ ಕೊನೆಯ ಹಜ್ಜಿಗೆ, ವಿದಾಯ ಹಜ್ಜಿಗೆ 1,40,000 ಅಥವಾ 1,24,000 ಸಹಾಬಿಗಳು ಹಾಜರಾದರು. ಸ್ವಲ್ಪ ಯೋಚಿಸಿ ನೋಡಿ, ಸುಮಾರು 14 ಕಾಲು ಶತಮಾನ ಕಳೆಯಿತು. ಇವತ್ತು ಮಕ್ಕಾದಲ್ಲಿ ಪ್ರತಿ ವರ್ಷ 30-35 ಲಕ್ಷ ಜನರು ಸೇರುತ್ತಾರೆ. 15, 14.5 ಶತಮಾನಗಳ ಹಿಂದೆಯೇ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಜ್ಜತುಲ್ ವಿದಾ ನಿರ್ವಹಿಸುವಾಗ 1,40,000 ಸಹಾಬಿಗಳು ಸೇರಿದ್ದರು. ಅವರು ಆ ಸಾಕ್ಷ್ಯವನ್ನು ನಿರ್ವಹಿಸುವಂತಹ ಹೊಣೆಯನ್ನು ಪ್ರವಾದಿ ವರ್ಯರಿಂದ ವಹಿಸಿಕೊಂಡರು. ಅಂತಿಮ ಪ್ರವಾದಿ ಈ ಜಗತ್ತಿಗೆ ಬಂದಾಯಿತು. ಇನ್ನು ಪ್ರಳಯ ಕಾಲದ ತನಕ ಯಾವ ಪ್ರವಾದಿಯೂ ಬರಲಿಕ್ಕಿಲ್ಲ. ಇನ್ನು ಜಗತ್ತಿಗೆ ಈ ಸಮುದಾಯದ ಮೂಲಕವೇ Allaha ನ ಧರ್ಮ ತಲುಪಬೇಕು, ಅವರ ಮಾತಿನಿಂದ, ಅವರ ಕೃತಿಯಿಂದ. ಇದನ್ನರಿತಂತಹ ಸಹಾಬಿಗಳು ಜಗತ್ತಿನ ದಶ ದಿಕ್ಕುಗಳಲ್ಲಿ ಹರಡಿದರು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ನೀಡಿದಂತಹ ಆ ಕೊನೆಯ ಭಾಷಣದಲ್ಲಿ ಕೊಟ್ಟಂತಹ ಆದೇಶದ ಪ್ರಕಾರ ಫಲ್ಲಿ ಯುಬಲ್ಲಿಗಿ ಶಾಹಿದುಲ್ ಗಾಯಿಬ, ಇವತ್ತು ಯಾರು ಇಲ್ಲಿದ್ದಾರೋ ಅವರು ಇಲ್ಲಿ ಇಲ್ಲದವರಿಗೆ ಈ ಸಂದೇಶವನ್ನು ಮುಟ್ಟಿಸಲಿ. ಇಂದು ಆ 1,40,000 ಸಹಾಬಿಗಳ ಪೈಕಿ 10,000ಕ್ಕಿಂತ ಹೆಚ್ಚಿನ ಮಂದಿಯ ಮಖ್ಬರಾಗಳು, ಗೋರಿಗಳು ಸೌದಿ ಅರೇಬಿಯಾದಲ್ಲಿ ಕಾಣಸಿಗುವುದಿಲ್ಲ. ಉಳಿದಂತೆ 1,30,000 ಜನರು ಜಗತ್ತಿನ ದಶದಿಕ್ಕುಗಳಲ್ಲಿ ಹರಡಿ ಈ ಇಸ್ಲಾಮಿ ಆಂದೋಲನದ ವಕ್ತಾರರಾಗಿ ಬಂದರು.